ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ Roja Kannada Channelಗೆ. ಇವತ್ತು ಒಂದು ವಿಶೇಷವಾದ ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ನಿಮ್ಮ ಮುಂದೆ ಹಾಜರಾಗೋಣ ಅಂತ ಅಂದ್ಕೊಂಡ್ಬಿಟ್ಟು ಇವತ್ತು ಫ್ಯಾಮಿಲಿ ಎಲ್ಲರೂ ಸೇರಿ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರಪ್ಪ ಅಂದರೆ ನಾನು, ನಮ್ಮ ದೊಡ್ಡಮ್ಮ, ಹಾಗೆ ನಮ್ಮ ದೊಡ್ಡಪ್ಪ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ಅದು ಎಲ್ಲಿದೆ, ಯಾವ ದೇವಸ್ಥಾನ ಅಂತ ಹೇಳಿಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇದು ನಮ್ಮ ಭಾರತ ದೇಶದಲ್ಲೇ ತುಂಬ ಪ್ರಸಿದ್ಧಿಯಾದಂತಹ ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ನೀವೆಲ್ಲ ಸಾಮಾನ್ಯವಾಗಿ ಕೇಳಿರ್ತೀರಾ ಅಂತ ಭಾವಿಸ್ತೀನಿ. ಫೈನಲಿ ನಾವು ಹೋಗುವಂತಹ ಒಂದು ಅರ್ಧ ಜರ್ನಿ ಕಂಪ್ಲೀಟ್ ಆಗಿದೆ. ಇನ್ನೊಂದು ಅರ್ಧ ಜರ್ನಿ ಕಂಪ್ಲೀಟ್ ಆಯಿತು ಅಂದರೆ ನಾನು ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ನಾವು ಹೋಗುವಂಥ ಪುಣ್ಯಕ್ಷೇತ್ರದಲ್ಲಿ ಈ ರೀತಿಯಾದಂತಹ ನೇಚರ್ ಇತ್ತು. ಅಲ್ಲಿ ಈ ರೀತಿ ನಮ್ಮ ಚಿತ್ರದುರ್ಗ ಫೇಮಸ್ ಅಂದರೆ ವಿಂಡ್ ಮಿಲ್ ಅಂತಾರಲ್ಲ, ಈ ಗಾಳಿ ಪವನ ಯಂತ್ರ, ಈ ರೀತಿಯಾದಂತಹ ಪ್ಲೇಸು ಮತ್ತು ಸುತ್ತಮುತ್ತ ಇರೋ ನೇಚರು, ಹೊಲ ಗದ್ದೆಗಳಲ್ಲೆಲ್ಲ ಬೆಳೆ, ಸಜ್ಜೆ, ಜೋಳ, ರಾಗಿ ಈ ರೀತಿ ಎಲ್ಲ ಬೆಳೆಗಳನ್ನು ನೋಡಿಕೊಂಡು ನಾವು ಫೈನಲಿ ಪುಣ್ಯಕ್ಷೇತ್ರವನ್ನು ತಲುಪಿದ್ವಿ. ಅದು ಯಾವುದು ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿರುವಂತಹ ಕೂಡ್ಲಿಗಿ ತಾಲೂಕಿನ ಉಜ್ಜಿನಿ ಮಠಕ್ಕೆ ಬಂದಿದ್ದೀವಿ. ನಾರ್ಮಲಾಗಿ ದೇವಸ್ಥಾನಕ್ಕೆ ಬಂದಾಗ ಹಣ್ಣುಕಾಯಿ ಮಾಡಿಸ್ತೀವಲ್ವ, ಹಣ್ಣುಕಾಯಿನ ತಗೊಂಡು ನಾವು ಉಜ್ಜಿನಿ ಮಠಕ್ಕೆ ಬಂದ್ವಿ. ಶ್ರೀ ಜಗದ್ಗುರು ಸಧರ್ಮ ಸಿಂಹಾಸನ ಮಹಾಸಂಸ್ಥಾನ ಪೀಠಕ್ಕೆ ನಾವು ಇವತ್ತು ಬಂದಿದ್ದೀವಿ. ಈ ಒಂದು ಉಜ್ಜಿನಿ ಮಠಕ್ಕೆ ತುಂಬ ಪುರಾತನವಾದಂತಹ ಇತಿಹಾಸ ಇದೆ. ಈ ಮಠ ಈ ಮಠಕ್ಕೆ ಭಾರತದ ಮಹಿಮಾನ್ವಿತ ಸ್ವಾಮಿಗಳ ಆಗಮನ ಆಯಿತು. ಈ ಒಂದು ಮಹಾ ಸಾಕ್ಷಾತ್ ಶಿವನ ಸ್ವರೂಪವಾಗಿ ಅಥವಾ ಶಿವನ ಮಗನಾಗಿ ಜನಿಸಿದಂತಹ ಮರಳು ಸಿದ್ದೇಶ್ವರ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೀವಿ. ನಾವು ದೇವಸ್ಥಾನಕ್ಕೆ ಬಂದ ನಂತರ ನಮಗೆ ಮೊದಲನೇದಾಗಿ ಸಿಗೋದೇ ನಂದಿ ವಿಗ್ರಹ. ತುಂಬ ಅಂದರೆ ತುಂಬ ದೊಡ್ಡದಾದಂತಹ ಮಹಾನಂದಿ ವಿಗ್ರಹ ನಮಗೆ ಕಣ್ಮುಂದೆ ಕಾಣುತ್ತೆ. ಇದು ನೋಡೋದಕ್ಕೆ ತುಂಬ ಅಂದರೆ ತುಂಬ ಸುಂದರವಾಗಿದೆ. ಹಾಗೆ ಸುಮಾರು ಕ್ರಿಸ್ತ ಶಕ 1058ನೇ ಇಸ್ವಿಯಲ್ಲಿ ಈ ಒಂದು ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡಲಾಯಿತು. ಈ ಪೀಠ ಅಂದರೆ ಈ ಉಜ್ಜಿನಿ ಪೀಠದ ಮೂಲ ಸಂಸ್ಥಾನ ಬಂದ್ಬಿಟ್ಟು ಅದು ಮಧ್ಯಪ್ರದೇಶದಲ್ಲಿ ಇದೆಯಂತೆ. ಈ ಒಂದು ಉಜ್ಜಿನಿ ಪೀಠದಲ್ಲಿ, ಈ ಉಜ್ಜಿನಿ ಮಹಾಸಂಸ್ಥಾನದಲ್ಲಿ ನಾವು ನೋಡುವಂಥದ್ದು, ದೇವರ ಧ್ಯಾನ ಮಾಡುವಂಥದ್ದು ಶ್ರೀ ಮರಳ ಸಿದ್ದೇಶ್ವರ ದೇವಸ್ಥಾನವನ್ನು, ದೇವರನ್ನು ನಾವು ಧ್ಯಾನ ಮಾಡ್ತೀವಿ. ಹಾಗಾಗಿ ನಾವು ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮರಳು ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಒಳಗಡೆ ಹೇಗಿತ್ತು ಅಂದರೆ ತುಂಬ ಅಂದರೆ ತುಂಬ ಒಂಥರ ತಣ್ಣನೆ ವಾತಾವರಣ ಇತ್ತು. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಅಲ್ಲೇ ಧ್ಯಾನ ಮಾಡೋದು ಅಥವಾ ಅಲ್ಲೇ ಇರಬೇಕು ಅನ್ನೋ ಮನೋಭಾವನೆ ಬರ್ತಾ ಇತ್ತು ನನಗಂತೂ. ಈ ಒಂದು ದೇವಸ್ಥಾನದ ಒಳಗಡೆ ಅಂದರೆ ಸಾಮಾನ್ಯವಾಗಿ ವೀರಶೈವ ಧರ್ಮದವರು ಈ ಒಂದು ದೇವರಿಗೆ ತುಂಬ ಅಂದರೆ ತುಂಬ ನಡ್ಕೊತಾರೆ. ನಾವು ಕೂಡ ಅಷ್ಟೇ. ನಂತರ ಈ ಒಂದು ದೇವಸ್ಥಾನದಲ್ಲಿ ಅನೇಕ ರೀತಿಯಾದಂತಹ ಶುಭ ಕಾರ್ಯಗಳು ನಡೆಯುತ್ತೆ. ನಾವು ಹೋಗಿರುವಂಥ ಟೈಮಲ್ಲಿ ಯಾವುದೋ ಪಾಪು ನಾಮಕರಣ ಆಗ್ತಿತ್ತು ಅನಿಸುತ್ತೆ, ಅದನ್ನೇ ನಾನು ಇವಾಗ ತೋರಿಸಿದ್ದು. ನಾಮಕರಣ ಅಥವಾ ಏನೋ ನಡೀತಾ ಇತ್ತು, ಅದನ್ನು ನಾವು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ ದೇವಸ್ಥಾನದ ಒಳಗಡೆ. ಬಂದಂತಹ ಭಕ್ತಾದಿಗಳು ಕೂತ್ಕೊಳ್ಳೋದಕ್ಕೆ, ವಿಶ್ರಾಂತಿ ಮಾಡೋದಕ್ಕೆ, ದೇವರ ಧ್ಯಾನ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸೌಕರ್ಯ ಇದೆ ಒಳಗಡೆ. ಬೃಹನ್ವಾದಂತಹ ಈ ದೇವಾಲಯದ ಒಳಗಡೆ ಆ ಶ್ರೀ ಸಾಕ್ಷಾತ್ ಪರಮಾತ್ಮನಾದಂತಹ ಮರಳು ಸಿದ್ದೇಶ್ವರ ಸ್ವಾಮಿ ದೇವರು ನೆಲೆಸಿದ್ದಾನೆ. ಈ ದೇವಸ್ಥಾನದ ಒಳಗಡೆ ಸೂಕ್ಷ್ಮವಾದಂಥ ಸೂಕ್ಷ್ಮ ಕೆತ್ತನೆಯಿಂದ ಶಿಲೆಗಳನ್ನು ಸೂಕ್ಷ್ಮ ಕೆತ್ತನೆಯಿಂದ ಕೆತ್ತನೆ ಮಾಡಿದ್ದಾರೆ. ಇನ್ನೊಂದು ವಿಷಯ ಏನು ಅಂದರೆ, ಈ ಒಂದು ಸೂಕ್ಷ್ಮ ಕೆತ್ತನೆಯನ್ನು ಮಾಡಿರುವಂತಹ ಶಿಲ್ಪಿ ಬಂದು ಜಕಣಾಚಾರಿ. ಪ್ರಸಿದ್ಧಿಯಾದಂತಹ ನಮ್ಮ ಭಾರತ ಕಂಡ ಪ್ರಸಿದ್ಧಿ ಶಿಲ್ಪಿ ಬಂದು ಜಕಣಾಚಾರಿ ಅಲ್ವಾ. ಹಂಪಿಯಲ್ಲಿ ನಾವು ಹೋದಾಗ ಜಕಣಾಚಾರಿ ಕೆತ್ತಿದಂತಹ ಎಷ್ಟೊಂದು ಶಿಲ್ಪಕಲೆಗಳು ಬೇಲೂರು ಹಳೆಬೀಡಲ್ಲಿ ನಾವು ನೋಡ್ತೀವಲ್ವ, ಅದೇ ರೀತಿಯಾದಂತಹ ವಾಸ್ತುಶಿಲ್ಪ ಕಲಾ ವೈಭವವನ್ನು ನಾವು ಈ ದೇವಸ್ಥಾನದಲ್ಲೂ ಕೂಡ ನೋಡಬಹುದಾಗುತ್ತೆ. ನಂತರ ದೇವಸ್ಥಾನದ ಒಳಗಡೆ ಬಂದ್ವಿ ಎಲ್ಲರೂ, ನಾನು, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲರೂ ಕೂಡ ಬಂದ್ವಿ. ಬಂದ ನಂತರ ದೇವರ ಮುಂದೆನೇ ಯಾವಾಗಲೂ ಕೂಡ ನಂದಿ ಇದ್ದೇ ಇರ್ತಾನಲ್ವ, ಆ ನಂದಿನೂ ಕೂಡ ನೋಡಿದ್ವಿ. ಈ ನಂದಿ ವಿಗ್ರಹದ ಸ್ಪೆಷಲ್ ಏನಪ್ಪ ಅಂದರೆ ಅದು ಬೆಳ್ಳಿಯಿಂದನೇ ಮಾಡಿರುವಂತಹದ್ದು. ಬೆಳ್ಳಿ ಅಂದರೆ ಬೆಳ್ಳಿ ನಂದಿ ವಿಗ್ರಹ ಇತ್ತು. ನಂತರ ಉತ್ಸವ ಮೂರ್ತಿ ಕೂಡ ಅಲ್ಲಿತ್ತು, ಅದನ್ನು ಕೂಡ ನೋಡಿದ್ವಿ. ನಂತರ ದೇವರಿಗೂ ಕೂಡ ನಾನು ಆಗಲೇ ಹೇಳ್ದಾಗೆ ಈ ಒಂದು ಪೀಠದ, ಉಜ್ಜಿನಿ ಪೀಠದ ಮೂಲ ಸ್ಥಾನ ಬಂದ್ಬಿಟ್ಟು ಮಧ್ಯಪ್ರದೇಶದಲ್ಲಿದೆ ಅಂತ ಹೇಳಿದ್ನಲ್ವ. ಈ ಮಧ್ಯಪ್ರದೇಶದಲ್ಲಿ ಜಾತಿ ಧರ್ಮದ ಗಲಭೆಗಳು, ಕೋಮು ಗಲಭೆಗಳು ಉಂಟಾಗುತ್ತೆ. ಆ ಉಂಟಾದ ಸಮಯದಲ್ಲಿ ಏನಾಗುತ್ತೆ, ವೀರಶೈವ ಸ್ವಾಮಿಗಳೇನಿದ್ದಾರೆ, ಸಿದ್ಧಲಿಂಗ ಸ್ವಾಮಿಗಳೇನಿದ್ದಾರೆ, ಆ ಸ್ವಾಮಿಗಳು ಈ ಒಂದು ವೀರಶೈವ ಧರ್ಮದ ಉಳಿವಿಗಾಗಿ ಏನು ಮಾಡ್ತಾರೆ, ಕ್ಷಮಿಸಿ, ಈ ಮರಳು ಸಿದ್ದೇಶ್ವರ ಸ್ವಾಮಿಗಳೇನಿದ್ದಾರೆ ಈ ಒಂದು ವೀರಶೈವ ಧರ್ಮದ ಉಳಿವಿಗಾಗಿ ಏನು ಮಾಡ್ತಾರೆ, ಆ ಒಂದು ಮಧ್ಯಪ್ರದೇಶದ ಸ್ಥಾನದಿಂದ ದಕ್ಷಿಣ ಭಾರತಕ್ಕೆ ಆಗಮಿಸ್ತಾರೆ. ದಕ್ಷಿಣ ಭಾಗಕ್ಕೆ ಆಗಮಿಸಿದಾಗ ಅವರು ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಉಜ್ಜಿನಿ ಅನ್ನೋ ಗ್ರಾಮದಲ್ಲಿ ಬಂದು ನೆಲೆಸ್ತಾರೆ. ಈ ಒಂದು ಸ್ಥಾನಕ್ಕೆ ಅಂದರೆ ಉಜ್ಜಿನಿ ಮಹಾಪೀಠಕ್ಕೆ ತುಂಬ ಪುರಾತನವಾದಂತಹ ಇತಿಹಾಸ ಇದೆ ಅಂತ ಹೇಳ್ತೀನಿ. ಇನ್ನೂ ಒಂದು ನಾಣ್ಣುಡಿ ಇದೆ, ಅದು ಯಾವಾಗಲೂ ಕೂಡ ನಾನು ಕೆಲವೊಂದರಲ್ಲೆಲ್ಲ ಕೇಳಿದ್ದೀನಿ, ಹಾಗೆ ಇತಿಹಾಸದಲ್ಲೂ ಕೂಡ ಓದಿದ್ದೀನಿ. ಹಂಪಿಯನ್ನು ಒಳಗೆ ನೋಡು, ಸಾರಿ, ಹಂಪಿಯನ್ನು ಹೊರಗೆ ನೋಡು, ಉಜ್ಜಿನಿಯನ್ನು ಒಳಗೆ ನೋಡು ಅಂತ ನಾನು ಕೆಲವೊಂದು ಆರ್ಟಿಕಲ್ಸಲ್ಲಿ ಓದಿದ್ದೆ. ನೋಡಿ, ಆ ಹೆಸರು ಹೇಳ್ದ ಹಾಗೆ ಹಂಪಿ ವಾಸ್ತು ಕಲೆ ವೈಭವಕ್ಕೆ ತುಂಬ ಪ್ರಸಿದ್ಧಿ ಅಲ್ವಾ. ಆ ಒಂದು ಹಂಪಿಯನ್ನು ಹೊರಗೆ ನೋಡಿ ಖುಷಿಪಡು, ನಂತರ ಉಜ್ಜಿನಿಯನ್ನು ಒಳಗೆ ನೋಡಿ ಖುಷಿಪಡು. ಅಂದರೆ ಅಲ್ಲಿ ಇರುವಂತಹ ಕಲಾ ವೈಭವವನ್ನು, ವಾಸ್ತುಶಿಲ್ಪವನ್ನು ಯಾವ ರೀತಿ ಮಾಡಿರ್ತಾರೆ ಅನ್ನೋದನ್ನು ಇಲ್ಲಿ ನಾವು ಬಿಂಬಿಸ್ತೀವಿ ಅಥವಾ ಇಲ್ಲಿ ನಾವು ತಿಳ್ಕೊತೀವಿ. ನೀವು ಕೇಳಿರ್ತೀರ ಅಲ್ವಾ, ಹಂಪಿಯನ್ನು ಹೊರಗೆ ನೋಡು, ಉಜ್ಜಿನಿಯನ್ನು ಒಳಗೆ ನೋಡು ಅಂತ. ಯಾರ್ಯಾರೆಲ್ಲ ಉಜ್ಜಿನಿ ಮಠಕ್ಕೆ ಬಂದಿದ್ದೀರಾ ಅಂತ, ಮರಳು ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಎಷ್ಟೊಂದು ಸೂಕ್ಷ್ಮ ಕೆತ್ತನೆಯನ್ನು ಕೆತ್ತಿದ್ದಾರೆ. ಇದೆಲ್ಲ ಮಾಡಿರೋದು ಜಕಣಾಚಾರಿಯವರು. ಈ ಉಜ್ಜಿನಿ ಮಹಾಸಂಸ್ಥಾನದಲ್ಲಿ ನೆಲೆಸಿರುವಂತಹ ಮರಳು ಸಿದ್ದೇಶ್ವರ ಸ್ವಾಮಿಗೆ ನಾವು ಕೂಡ ಭಕ್ತಿಯಿಂದ ಕೈ ಮುಗಿದು ಆ ದೇವರು ಉಜ್ಜಿನಿ ಮರಳು ಸಿದ್ದೇಶ್ವರ ಸ್ವಾಮಿ ಸದಾಕಾಲ ಎಲ್ಲರನ್ನೂ ಕೂಡ ರಕ್ಷಿಸಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತು ಮನಸ್ಸಲ್ಲಿ ನಾವೇನು ಸಿದ್ಧಿ ಕಾರ್ಯ ಆಗಬೇಕು ಅಂತ ಬೇಡ್ಕೊತೀವಲ್ವ, ಅದೇ ರೀತಿ ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಕೂತು ಆ ದೇವರ ಧ್ಯಾನವನ್ನು ಮಾಡಿ ನಂತರ ಹೊರಗಡೆ ಬಂದು ದೇವರಿಗೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ನಮಗೆ ವಿಶೇಷವಾಗಿ ನಾನು ಆಗಲೇ ಹೇಳ್ದಾಗೆ ತೈಲ ಗೋಪುರ, ತೈಲ ಶಿಖರ ನಮಗೆ ಗರ್ಭಗುಡಿಯ ಮೇಲ್ಗಡೆ ಇರುವಂತಹ ತೈಲ ಶಿಖರ ನಮಗೆ ಕಣ್ಣಿಗೆ ಬಿತ್ತು. ಇದ್ರ ಬಗ್ಗೆನೇ ನಾನು ಹೇಳ್ತೀನಿ ಆಗಲೇ ಅಂತ ಹೇಳಿದ್ದು.
ಈ ತೈಲ ಗೋಪುರಕ್ಕೂ ಕೂಡ ಪುರಾತನವಾದಂತಹ ಇತಿಹಾಸವಿದೆ. ಅಂದರೆ ಹರಕೆ ಕಟ್ಟಿರ್ತಾರಲ್ವ, ಹರಕೆ ಕಟ್ಟಿರೋರು ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ಏನಾಗುತ್ತೆ ಅಂದರೆ ರಥೋತ್ಸವ, ಜಾತ್ರೆ ಆ ರೀತಿಯೆಲ್ಲ ನಡೆಯುತ್ತಲ್ವ, ಅದೇ ರೀತಿ ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ಮರಳು ಸಿದ್ದೇಶ್ವರ ರಥೋತ್ಸವ ನಡೆಯುತ್ತೆ. ಆಗ ಈ ಶಿಖರಕ್ಕೆ ಏನು ಮಾಡ್ತಾರೆ ಭಕ್ತಾದಿಗಳು, ಏನು ಟನ್ಗಟ್ಟಲೆ, ಹಾಗೆ ಅವರು ಎಷ್ಟೆಷ್ಟು ಹರಕೆ ನಾವು ಇಷ್ಟು ಕೊಡ್ತೀವಿ, ನಮ್ಗೆ ಅವರವರ ಅನುಕೂಲಕ್ಕೆ ತಕ್ಕಂತೆ ತೈಲವನ್ನು ತಂದು ಈ ದೇವರ ಮೇಲ್ಗಡೆ ಗೋಪುರದಿಂದ ತೈಲವನ್ನು ಅಭಿಷೇಕವಾಗಿ ಚೆಲ್ತಾರೆ. ಆ ಒಂದು ಅಭಿಷೇಕ ಈ ಹಾಗೆ ಅಂದರೆ ಎಣ್ಣೆ ಬಿದ್ದು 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 ಈ ರೀತಿಯಾಗಿದೆ. ಇಲ್ಲೂ ಕೂಡ ಸೂಕ್ಷ್ಮ ಕೆತ್ತನೆಯಿಂದ ಕೆತ್ತಿದಂತಹ ವಾಸ್ತುಶಿಲ್ಪ ಕಲೆಗಳಿದೆ. ಅದು ಎಣ್ಣೆ ಬಿದ್ದು ಬಿದ್ದು ಆ ರೀತಿಯಾಗಿದೆ. ಅದನ್ನು ಹತ್ತಿರದಿಂದ ನೋಡಿದಾಗ ನಮಗೆ ಡೀಟೇಲಾಗಿ ಚೆನ್ನಾಗೇ ಕಾಣುತ್ತೆ. ಬಟ್ ಹತ್ತಿರದಲ್ಲಿ ಹೋದಾಗ ಅಲ್ಲೆಲ್ಲ ನೆಲದಲ್ಲೆಲ್ಲ ನಡಿಬೇಕಾದ್ರೆ ಎಣ್ಣೆ ಎಣ್ಣೆ ಟೈಪ್ ಇದಕ್ಕೆ ಎಣ್ಣೆ ಯಾಕೆ ಹಾಕ್ತಾರೆ ಅನ್ನೋ ಒಂದು ಕಾರಣನೂ ಕೂಡ ಇದೆ. ಅದೇನೆಂದರೆ, ಈ ಮರಳುಸಿದ್ದೇಶ್ವರ ಸ್ವಾಮಿ ಧ್ಯಾನ ಮಾಡಬೇಕಾದ್ರೆ ಆ ಉಜ್ಜಿನಿ ಮಠದಿಂದ 40 ಕಿಲೋಮೀಟರ್ ದೂರದಲ್ಲಿ ಪಾಳೆಗಾರರು ಏನು ಮಾಡ್ತಾರೆ, ಬಾಣ ಬಿಡಬೇಕಾದ್ರೆ ಅದು ಸೀದಾ ಬಂದು ಮರಳು ಸಿದ್ದೇಶ್ವರರ ತಲೆಗೆ ತಾಕ್ತಂತೆ. ತಾಕಿದಾಗ ಅವರು ಆ ಬಾಣವನ್ನು ತೆಗೆದು ಎಣ್ಣೆಯನ್ನು ಹಾಕ್ಕೊಂಡ್ರಂತೆ ಅಲ್ಲಿ, ಅಂದರೆ ತಲೆಗೆ. ಆಗಿನಿಂದ ಈಗವರೆಗೂ ಕೂಡ ಆ ಗೋಪುರಕ್ಕೆ ಎಣ್ಣೆಯನ್ನು ಹಾಕ್ತಾರೆ, ಎಣ್ಣೆಯನ್ನು ಹಚ್ತಾರೆ ಅಂತ ಹೇಳಿದ್ನಲ್ವ. ಈ ರೀತಿಯಾದಂಥ ಇತಿಹಾಸ ಕಥೆ ಇದೆ ಈ ಒಂದು ಶಿಖರಕ್ಕೆ ಯಾಕೆ ಎಣ್ಣೆ ತೈಲವನ್ನು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಕಾರಣ ಗೊತ್ತಾಯ್ತಲ್ವ. ಇದು ಕಥೆನ ಹೇಳ್ತಾ ಬರ್ತಾರೆ, ಈ ರೀತಿಯಿಂದ ಹಾಕ್ತಾರೆ ಮತ್ತು ಹರಕೆಗಳನ್ನ ಕಟ್ಕೊಂಡ್ರೆ ಅದೆಲ್ಲ ನೆರವೇರುತ್ತೆ, ನಾವು ತೈಲ ಸೇವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ರೀತಿಯೆಲ್ಲ ನಡೆಯುತ್ತೆ. ಹಾಗೆ ದೇವರ ದರ್ಶನವನ್ನೆಲ್ಲ ಮಾಡಿಕೊಂಡು ಹೊರಗಡೆ ಬಂದಾಗ, ಪ್ರದಕ್ಷಿಣೆ ಎಲ್ಲ ಹಾಕಿ ಬಂದಾಗ ನಮಗೆ ಒಂದು ಗದ್ದಿಗೆ ಸಿಗುತ್ತೆ. ಅದು ಸಿದ್ಧಲಿಂಗ ಶಿವಾಚಾರ್ಯರ ಗದ್ದಿಗೆ ನಮ್ಮ ಕಣ್ಣಿಗೆ ಬೀಳುತ್ತೆ. ನಮ್ಮ ದೊಡ್ಡಮ್ಮ ನನಗೆ ಗೊತ್ತಿರಲಿಲ್ಲ ಗದ್ದಿಗೆ ಅಂತಂದರೆ ಏನು ಅಂತ. ಆಗ ನಮ್ಮ ದೊಡ್ಡಮ್ಮ ಡೀಟೇಲಾಗಿ ಹೇಳ್ತು, ಗದ್ದಿಗೆ ಅಂದರೆ ಅವರನ್ನು ಹೀಗೆ ಅಂದರೆ ಇಲ್ಲೇ ಸಮಾಧಿ ಮಾಡಿರ್ತಾರೆ. ಕೆಲವೊಬ್ಬರು ಜೀವಂತವಾಗಿ ಸಮಾಧಿಯಾಗಿರ್ತಾರೆ, ಇನ್ನು ಕೆಲವರು ಅವರು ಲಿಂಗೈಕ್ಯರಾದ್ಮೇಲೆ ಸಮಾಧಿ ಮಾಡಿರ್ತಾರಲ್ವ, ಅದನ್ನು ಗದ್ದುಗೆ ಅಂತ ಹೇಳಿ ಕರೀತಾರೆ ಅಂತ ಹೇಳ್ತು. ನಾನು ಕೂಡ ನೋಡೋಣ ಒಳಗಡೆ ಏನಿದೆ ಅಂತ ಬಂದಾಗ ನಮಗೆ ಮೊದಲನೇದಾಗಿ ಒಂದು ವಿಶೇಷವಾದಂತಹ ವಿಗ್ರಹ ನಮ್ಮ ಕಣ್ಣಿಗೆ ಬಿತ್ತು. ಅದೇ ನವ ನವನಾಗ ದೇವತಾ ವಿಗ್ರಹ ನಮ್ಮ ಕಣ್ಣಿಗೆ ಬಿತ್ತು. ಈ ಒಂದು ವಿಗ್ರಹದ ವಿಶೇಷತೆ ಏನು ಅಂತ ಕೇಳ್ತೀರಾ? ಈ ಒಂದು ವಿಗ್ರಹದಲ್ಲಿ 9 ನಾಗಗಳು, 9 ಸರ್ಪಗಳು ಹೆಡೆ ಎತ್ತಿದೆ. ಅದು ಹತ್ರದಿಂದ ನೋಡಿದ್ರೆ ಕಾಣುತ್ತೆ. ಈ ನವನಾಗ ವಿಗ್ರಹವನ್ನು ಕೂಡ ನೋಡಿಕೊಂಡು ಕೈ ಮುಗಿದು ದೇವರೇ ಒಳ್ಳೇದು ಮಾಡಪ್ಪ ಎಲ್ರಿಗೂ ಅಂತ ಕೇಳಿಕೊಂಡು ನಂತರ ಸಿದ್ಧಲಿಂಗ ಶಿವಾಚಾರ್ಯರ ಗದ್ದಿಗೆಗೆ ಬಂದ್ವಿ. ಈ ಗದ್ದಿಗೆಯ ಏನಂತಾರೆ, ಗದ್ದಿಗೆಯಲ್ಲಿ ಶ್ರೀ ಮಧುಜನೀಯ ಸಧರ್ಮ ಸಿಂಹಾಸನಾಧೀಶ್ವರ ಈ ಒಂದು ಗದ್ದೆ ಅಂದರೆ ಲಿಂಗೈಕ್ಯರಾಗಿದ್ದು ಜನವರಿ 12, 1936ರಲ್ಲಿ ಮಹಾಸ್ವಾಮಿಗಳಾದಂತಹ ಸಿದ್ಧಲಿಂಗ ಶಿವಾಚಾರ್ಯರು ಲಿಂಗೈಕ್ಯರಾಗ್ತಾರೆ. ಕಂಪ್ಲೀಟಾಗಿ ಈ ಒಂದು ಉಜ್ಜಿನಿ ಮಠ ನಿಮ್ಮ ಮುಂದೆ ಕ್ಲಿಯರಾಗಿ ತೋರಿಸಿದ್ದೀನಿ ಅಂತ ಭಾವಿಸ್ತಾ ಈ ಒಂದು ವಾಸ್ತುಶಿಲ್ಪ ಕಲೆಗಳನ್ನು ಕೂಡ ನೀವು ಹತ್ರದಿಂದ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ.